ಈಗ ಜ್ಯೋತಿ ಬೆಳಗಿಸುವ ಮುಖಾಂತರ ನಮ್ಮ ಈ ನವನಕ್ಷತ್ರ ಸನ್ಮಾನ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಿಕ್ಕೆ ಶ್ರೀ ಶ್ರೀ ಸಿದ್ಧಲಿಂಗ ಸ್ವಾಮೀಜಿ ಜೊತೆಗೆ ಕರ್ನಾಟಕದ ಮುಖ್ಯಮಂತ್ರಿ ಶ್ರೀ ಬಸವರಾಜ ಬೊಮ್ಮಾಯಿ, ಟಿವಿ ನೈನ್ ನೆಟ್ವರ್ಕ್ನ C E O Varun Das, T V nine C O O Vikram ಅವರನ್ನ T V nine Kannada managing editor Sridharan ಅವರು ವೇದಿಕೆ ಮೇಲೆ ಕರ್ಕೊಂಡ್ಬರ್ಬೇಕು ಅಂತ ಕೇಳ್ತಾ ಇದ್ದೀನಿ. ಪೂಜ್ಯ ಸ್ವಾಮೀಜಿಗಳ ಸಾನ್ನಿಧ್ಯದಲ್ಲೇ ಈ ಕಾರ್ಯಕ್ರಮ ನಡೀತಾ ಇದೆ. ಸ್ವಾಮೀಜಿ ವೇದಿಕೆ ಮೇಲೆ ಬರಬೇಕು. ಎಂಥ ಅದ್ಭುತವಾದಂಥ ಕಾರ್ಯಕ್ರಮನ ಶ್ರೀಮಠ ಮಾಡ್ತಾ ಇದೆ ಅಂತಂದ್ರೆ ಇಲ್ಲಿ ಜಾತಿ ಮತ ಪಂಗಡ ಏನೂ ಇಲ್ಲ. ಹತ್ತು ಸಾವಿರ ಜನ ಮಕ್ಕಳುಗಳನ್ನ ಓದಿಸುತ್ತೆ ಅಂತಂದ್ರೆ ಮಠ, ಇಂಥ ಮಠವನ್ನು ನಾವು ನೋಡ್ಲಿಕ್ಕೆ ಸಾಧ್ಯನಾ? ಹಿಂಗಾಗಿನೇ ಇವತ್ತು ನಮಗೆ ಹೆಮ್ಮೆ ಅನ್ನಿಸ್ತಾ ಇದೆ. ಇವತ್ತು ಶ್ರೀಗಳ ಸನ್ನಿಧಿನಲ್ಲಿ ನಮ್ಮ ಕಾರ್ಯಕ್ರಮದ ಉದ್ಘಾಟನೆ ಆಗ್ತಾ ಇದೆ. ರಾಜ್ಯದ ಮುಖ್ಯಮಂತ್ರಿಗಳು ಕೂಡ ವೇದಿಕೆ ಮೇಲೆ ಬರ್ತಾ ಇದ್ದಾರೆ. T V nine Kannada news ನೆಟ್ವರ್ಕ್ನ C E O Varun Das, C O O Vikram ಅವ್ರನ್ನ ಶ್ರೀಧರನ್ ಅವರು ವೇದಿಕೆ ಮೇಲೆ ಕರೆತರ್ತಾ ಇದ್ದಾರೆ. ದೀಪ ಬೆಳಗಿಸುವ ಮುಖಾಂತರ
ದಯವಿಟ್ಟು ಜ್ಯೋತಿ ಬೆಳಗುವ ಮೂಲಕ ಈ ಕಾರ್ಯಕ್ರಮಕ್ಕೆ ಚಾಲನೆ ಕೊಡಬೇಕು ಅಂತ ಕೇಳ್ಕೊಳ್ತಾ ಇದ್ದೀವಿ.
ದೀಪ ಬೆಳಗಿಸುವ ಮುಖಾಂತರ ದೀಪ ಬೆಳಗಿಸುವ ಮುಖಾಂತರ ಉದ್ಘಾಟನೆ ಆಗಬೇಕು.
Tv nine Navanakshatra ಸನ್ಮಾನ ಎರಡು ಸಾವಿರದ ಇಪ್ಪತ್ತೊಂದು ಜ್ಯೋತಿ ಬೆಳ ಬೆಳಗಿಸಿ ಚಾಲನೆ ಕೊಟ್ಟಂತಹ ಅತಿಥಿ ಗಣ್ಯರು ದಯವಿಟ್ಟು ವೇದಿಕೆ ಮೇಲೆ ಆಸೀನರಾಗಬೇಕು ಅಂತ ಕೇಳ್ಕೊಳ್ತಾ ಇದ್ದೀವಿ.